Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಇವತ್ತು ನಾನು ಆಷಾಢ ಶುಕ್ರವಾರದ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಆಷಾಢ ಶುಕ್ರವಾರ ಅಂದ ತಕ್ಷಣ ನಿಮಗೆಲ್ಲ ಜ್ಞಾಪಕ ಆಗುವಂಥದ್ದು ಉಪ್ಪಿನ ದೀಪ. ಸೊ ನಾನು ಆ ಉಪ್ಪಿನ ದೀಪನ ಸ್ಟಾರ್ಟ್ ಮಾಡಿದ್ದು ಟು ತೌಸಂಡ್ ಟ್ವೆಂಟಿ ಆಷಾಢ ಶುಕ್ರವಾರ ದಿನ ಸ್ಟಾರ್ಟ್ ಮಾಡಿದೆ. ಇವಾಗ ಟು ತೌಸಂಡ್ ಟ್ವೆಂಟಿ ಫೋರ್ ಆಗ್ತಿದೆ. ಇವಾಗಲೂ ಕೂಡ ಹಚ್ಕೊಳ್ತಾ ಬರ್ತಾಯಿದ್ದೀನಿ. ಸೊ ಶುಕ್ರವಾರದ ಪೂಜೆ ಯಾವ ಥರ ಇತ್ತು ಅನ್ನೋದನ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ಪೂಜೆ ಎಲ್ಲ ನಾರ್ಮಲಾಗಿ ಶುಕ್ರವಾರ ಯಾವ ಥರ ಪೂಜೆ ಮಾಡ್ತೀನಿ ಅದೇ ಥರ ಅಚ್ಚುಕಟ್ಟಾಗಿ ಒಂದು ಸಮಾಧಾನವಾಗಿ ನನಗೆ ಇಷ್ಟ ಆಗೋ ಥರ ಪೂಜೆನ ಮಾಡಿದ್ದೀನಿ. ಸೊ ಶುಕ್ರವಾರ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿಬಿಟ್ರೆ ಒಂಥರ ಸಮಾಧಾನ. ಇನ್ ಕೇಸ್ ಏನಾದರೂ ಮಾಡೋಕ್ಕಾಗಲಿಲ್ಲ ಅಂದಾಗ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಅದೇ ಶುಕ್ರವಾರ ಪೂಜೆ ಮಾಡಿಬಿಟ್ರೆ ಮನೇಲಿ ಒಂಥರ ಕಳೆ ಇರುತ್ತೆ, ದೈವ ಕಳೆ, ಅದು ಹೇಳೋಕ್ಕೆ ಆಗೋದಿಲ್ಲ, ಆ ಥರ ಇರುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಅದು ಸನ್ ಸ್ಯಾಟರ್ಡೆ ಫ್ರೈಡೇಸ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಒಂಥರ ಒಂದು ರೀತಿ ಪ್ರಶಾಂತವಾಗಿ ಕಾಮಾಗಿ. ಸೊ ಇವಾಗ ನಾನು ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಎಲ್ಲ ಆದಮೇಲೆ, ಪೂಜೆ ಎಲ್ಲ ಮುಗ್ದಿದ್ಮೇಲೆ ನನಗೆ ಶುಕ್ರವಾರ ತುಂಬ ಟೈಮ್ ಇರುತ್ತೆ. ಯಾಕೆಂದರೆ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟಿರ್ತೀನಲ್ವ, ಪೂಜೆ ಒಂದು ಆಯಿತು ಅಂದರೆ ಇನ್ನು ಟಿಫನ್ ಒಂದು ಅಷ್ಟೇ ಇರುತ್ತೆ. ಹಾಗಾಗಿ ನಾರ್ಮಲಾಗಿ ನಾನು ಪುಳಿಯೋಗರೆ ಅಥವಾ ಚಿತ್ರಾನ್ನ ಮಾಡ್ತಿದ್ದೆ ಶುಕ್ರವಾರ ಟೈಮು. ಇವತ್ತು ಮಕ್ಕಳು ಶಾವಿಗೆ ಕೇಳಿದ್ರು ಅಂತ ಹೇಳಿ ಶಾವಿಗೆನ ಮಾಡ್ತಾಯಿದ್ದೀನಿ. ಸೊ ಶಾವಿಗೆ ಉಪ್ಪಿಟ್ಟು ಇದು ಬೆಳಗ್ಗೆಗೂ ಆಗುತ್ತೆ, ಹಾಗೆಯೇ ಮಧ್ಯಾಹ್ನಕ್ಕೂ ಆಗುತ್ತೆ ಬಾಕ್ಸ್ಗೆ. ಸೊ ನಾಲ್ಕು ಜನಕ್ಕೆ ಇದೇ ತಿಂತೀವಿ ಬೆಳಗ್ಗೆ ಮತ್ತು ಮಧ್ಯಾಹ್ನ. ನೈಟ್ಗೆ ಬೇಕಾದ್ರೆ ಬೇರೆ ಏನಾದರೂ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಸಿಂಪಲ್ಲಾಗಿ ಇದನ್ನೇ ಮಾಡ್ತಾಯಿದ್ದೀನಿ. ಯಾಕಂದರೆ ಪಾತ್ರೆಗಳು ಏನಷ್ಟಿರೋದಿಲ್ಲ, ಎಲ್ಲ ರಾತ್ರಿಯೇ ಕ್ಲೀನ್ ಮಾಡಿಬಿಟ್ಟಿರ್ತೀನಿ ಅಡುಗೆ ಮನೆಯೆಲ್ಲನೂ. ಹಾಗಾಗಿ ಅಷ್ಟಾಗಿ ಏನೋ ಕೆಲಸಗಳಿರೋದಿಲ್ಲ ನನ್ನ ಬೆಳಗ್ಗೆ ಟೈಮ್ ಶುಕ್ರವಾರದಲ್ಲಿ. ಬೇರೆ ದಿನ ಒಂದು ಸ್ವಲ್ಪ ಇರುತ್ತೆ, ಇನ್ನೊಂದು ಎಕ್ಸ್ಟ್ರಾ ಅಡುಗೆ ಏನಾದರೂ ಮಾಡಿದಾಗ ಅದ್ರದ್ದು ಒಂದು ಸ್ವಲ್ಪ ಪಾತ್ರೆಗಳಿರುತ್ತೆ, ಅದನ್ನೆಲ್ಲ ತೊಳಿತೀನಿ. ತೊಳೆದ್ಬಿಟ್ಟು ಆಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಟಿಫನ್ ಬಾಕ್ಸ್ಗಳೆಲ್ಲ ಕಟ್ಟಿ ಬರೋದು ಅಷ್ಟೊತ್ತಾಗುತ್ತೆ. ಅದಾದಮೇಲೆ ಫ್ರೆಂಡ್ಸ್, ವರ್ಕಿಂಗ್ ವುಮೆನ್ಸ್ ಅಂದ್ರೇ ಎಷ್ಟು ಕೆಲಸ ಇರುತ್ತಲ್ವ. ಬೆಳಗ್ಗೆ ಎದ್ದೇಳಬೇಕು, ಮನೆ ಕ್ಲೀನ್ ಮಾಡ್ಕೋಬೇಕು, ಅಡುಗೆ ಮಾಡಬೇಕು, ಮಕ್ಳ ಬಾಕ್ಸ್ ರೆಡಿ ಮಾಡಬೇಕು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಹಸ್ಬೆಂಡ್ನ ಆಫೀಸಿಗೆ ಕಳಿಸ್ಬೇಕು, ಮತ್ತು ನಾವು ರೆಡಿ ಆಗಬೇಕು, ನಾವು ರೆಡಿಯಾಗಿ ಆಫೀಸ್ಗೆ ಹೋಗಬೇಕು, ಅಲ್ಲಿ ಕೆಲಸ ಮಾಡಬೇಕು. ಯಪ್ಪ, ಮತ್ತು ಸಾಯಂಕಾಲ ಮನೆಗೆ ಬರಬೇಕು, ಮನೇಲಿ ಎಷ್ಟು ಕೆಲಸಗಳಿರುತ್ತೆ. ಬಟ್ಟೆ ಮಡ್ಚೋದ್ರಿಂದ ಹಿಡಿದು ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು. ಅಪ್ಪ ಸ ಹೇಳ್ತಾ ಇದ್ರೇ ಸುಸ್ತಾಗ್ಬಿಡುತ್ತಲ್ವ. ಸೊ ಇದೆಲ್ಲ ಮಾಡಿ ರಾತ್ರಿ ಹತ್ತು ಗಂಟೆ ಆಗುತ್ತೆ ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ. ಮಲ್ಕೊಂಡಿದ್ದ ತಕ್ಷಣ ನಿದ್ದೆ ಬರುತ್ತೆ ಅಂದರೆ ಯಾಕೆ ಹೇಳ್ತೀರಾ? ಯಾಕಂದರೆ ಇಡೀ ದಿನ ಸುಸ್ತಾಗಿರುತ್ತಲ್ಲ ಕೆಲಸ ಮಾಡಿ ಮಾಡಿ. ನನಗೆ ನಾಲ್ಕು ನಾಲ್ಕುವರೆಗೆ ಎದ್ದರೆ ರಾತ್ರಿ ಮಲ್ಕೊಳ್ಳೋವರೆಗೂ ಟೈಮೇ ಇರೋದಿಲ್ಲ, ಪುರ್ಸೊತ್ತಿರೋದಿಲ್ಲ, ಅಷ್ಟು ಕೆಲಸ ಇರುತ್ತೆ. ಇಡೀ ದಿನ ಅಷ್ಟು ಬ್ಯುಸಿಯಾಗಿರ್ತೀನಿ. ಹಾಗಾಗಿ ಮಲ್ಕೊಂಡಿದ್ದ ತಕ್ಷಣ ನಿದ್ದೆ ಮಾಡಿಬಿಡ್ತೀನಿ. ಬೆಳಗ್ಗೆ ಮತ್ತೆ ಬೇಗ ಎದ್ದೇಳೋದಕ್ಕೆ ನನಗೆ ಈಸಿ ಆಗುತ್ತೆ.
ಸೊ ಇವಾಗ ಟಿಫನ್ ಎಲ್ಲ ರೆಡಿಯಾಗಿದೆ, ಬಾಕ್ಸ್ ಎಲ್ಲ ಕಟ್ಟಿದ್ದಾಯಿತು, ಮಕ್ಕಳು ಕೂಡ ಸ್ಕೂಲಿಗೆ ಕಳಿಸಿದ್ದಾಯಿತು, ನಾನು ಕೂಡ ಈಗ ಆಫೀಸ್ಗೆ ಬಂದಿದ್ದಾಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತಿನ ನನ್ನ ಒಂದು ಕೆಲ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ನಾನು ಮಾಡೋವಂಥ ಕೆಲಸಗಳಲ್ಲಿ ಒಂದು ಚಿಕ್ಕ ಕೆಲಸ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಇದ್ರ ಜೊತೆಗೆ ನಾನು ಸಾಕಷ್ಟು ಕೆಲಸಗಳನ್ನ ಮಾಡ್ತೀನಿ. ರಿಪೋರ್ಟ್ಸ್ ಮಾಡೋದಾಗಿರ್ಬೋದು, ಒಂದು ಸ್ವಲ್ಪ ಮಂತ್ ಎಂಡು ಮಂತ್ ಸ್ಟಾರ್ಟಿಂಗ್ ಅಂದಾಗ ಸ್ವಲ್ಪ ಬ್ಯುಸಿ ಇರ್ತೀನಿ ನಾನು. ಯಾಕಂದರೆ ರಿಪೋರ್ಟ್ಸ್ ಇರುತ್ತೆ, ಸಾಕಷ್ಟು ಕೆಲಸಗಳಿರುತ್ತೆ, ಅದೆಲ್ಲನೂ ಮಾಡ್ಕೋಬೇಕು, ಮೇಲ್ಸು ಅದು ಇದು ಎಲ್ಲ ಇರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಬ್ಯುಸಿ ಇರ್ತೀನಿ. ಇವಾಗ ನಾನು ಮಾಡ್ತಾಯಿರೋದು ಸ ಲಿಸ್ಟನ್ನ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ಮಂತಿಗೆ ಏನೆಲ್ಲ ಬೇಕು, ಜ್ಞಾಪಕ ಬಂದಾಗ ಜ್ಞಾಪಕ ಬಂದಾಗ ಅದನ್ನು ಬರೆದಿಟ್ಕೊಂಡು ಮತ್ತು ಇದನ್ನೆಲ್ಲ ನಾನು ಸಿಸ್ಟಮಲ್ಲಿ ಅಪ್ಲೋಡ್ ಮಾಡ್ಕೊಳ್ತೀನಿ. ಅಪ್ಲೋಡ್ ಮಾಡಿ ಆಮೇಲೆ ಆಗಸ್ಟ್ ಫಸ್ಟ್ ವೀಕಲ್ಲಿ ಇದನ್ನು ನಾನು ಮೇಲ್ ಮಾಡ್ತೀನಿ. ಆವಾಗ ನಮಗೆ ಎಷ್ಟು ಐಟಮ್ಸು ಬರುತ್ತೆ. ಸೊ ಇದೇ ಥರ ನನ್ನ ಕೆಲಸಗಳು ಹೋಗ್ತಾ ಇರುತ್ತೆ. ಹಾಗೆಯೇ ಇನ್ನೂ ಇದರ ಜೊತೆಗೆ ಕೆಲಸಗಳಂದರೆ ರಿಪೋರ್ಟ್ಸು ಅದು ಇದು, ಸಿಸ್ಟಮ್ ವರ್ಕ್, ಡೇಟಾ ಎಂಟ್ರಿ ಎಲ್ಲ ಏನಿರುತ್ತಲ್ಲ ಅದೆಲ್ಲ ಇರುತ್ತೆ. ಆ ಡೇಟಾ ಎಂಟ್ರಿ ಎಲ್ಲನೂ ಮಾಡಬೇಕು. ಸೊ ಇದನ್ನೆಲ್ಲ ಈಗ ಸಿಸ್ಟಮ್ಗೆ ಟೈಪ್ ಮಾಡಿಕೊಂಡು ಅದಾದಮೇಲೆ ಮೇಲ್ ಮಾಡಬೇಕು. ಸೊ ಇನ್ನೂ ಸಾಕಷ್ಟು ಕೆಲಸಗಳಿದೆ ಇದೇ ಥರ ನನಗೆ ಡೇಟಾ ಎಂಟ್ರಿದು, ಅದನ್ನೆಲ್ಲ ಮಾಡ್ಕೊತಾ ಹೋಗ್ತೀನಿ. ಸೊ ನನಗೆ ಏನೇನು ಬೇಕು, ಏನೇನು ಖಾಲಿ ಆಗುತ್ತೆ ಅದನ್ನೆಲ್ಲ ಒಂದು ನೋಟ್ ಮಾಡ್ಕೋತಾ ಇರ್ತೀನಿ ಅವಾಗವಾಗ. ಅದನ್ನೆಲ್ಲನೂ ಮತ್ತೆ ನಾನು ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊತೀನಿ. ಸೊ ಆ ಆ ಮಂತ್ಗೆ ಏನೇನು ಬೇಕು, ಇನ್ನೂ ಇದ್ರ ಜೊತೆಗೆ ಬೇರೆ ಐಟಮ್ಸು, ಹೌಸ್ ಕೀಪಿಂಗ್ ಮೆಟೀರಿಯಲ್ಸ್ ಎಲ್ಲನೂ ಇರುತ್ತೆ, ಅದನ್ನು ಇನ್ನೂ ಲಿಸ್ಟ್ ಮಾಡಬೇಕು. ಸದ್ಯಕ್ಕೆ ಇದನ್ನು ಮಾಡ್ತಾಯಿದ್ದೀನಿ. ಎಕ್ಸೆಲಲ್ಲಿ ಟೈಪ್ ಮಾಡ್ಕೋಬೇಕು. ಎಕ್ಸೆಲ್ ಅಂತೂ ನನಗೆ ಏನಂದರೆ ಏನೂ ಬರ್ತಾಯಿರಲಿಲ್ಲ. ಸೊ ಇಷ್ಟು ಮಾತ್ರ ಕೂಡ ನನಗೆ ಮಾಡೋಕ್ಕೆ ಬರ್ತಿರಲಿಲ್ಲ ಮುಂಚೆ ಎಲ್ಲನೂ. ಆಮೇಲೆಲ್ಲ ಕಲ್ತ್ಕೊಂಡು, ಸೊ ನಾನು ಆಫೀಸಿಗೆ ಬಂದಮೇಲೆ ಎಲ್ಲ ಕಲ್ತಿದ್ದು. ಇವಾಗ ಕಲ್ತ್ಕೊಂಡು ಆರಾಮ್ಸೆ ಎಲ್ಲನೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಖುಷಿ ಆಗುತ್ತೆ ಏನಾದರೂ ಒಂದು ಹೊಸ ಹೊಸದನ್ನು ಕಲಿತೀವಲ್ವ. ಹೊಸ್ದು ಇದರಲ್ಲಂತೂ ಎಕ್ಸೆಲಲ್ಲಂತೂ ಕಲಿಯೋದು ತುಂಬಾ ಇದೆ. ನನಗೆ ಸ್ವಲ್ಪ ಟ ಫ್ರೀ ಟೈಮ್ ಸಿಕ್ಕರೆ ಎಕ್ಸೆಲಲ್ಲಿ ಏನಾದರೂ ಕಲಿಯೋದಿದ್ದರೆ ಕಲ್ತ್ಕೊಳ್ತೀನಿ, ಹೊಸ ಹೊಸ್ದು ಏನಾದರೂ ಇದ್ದರೆ. ಸೊ ಫ್ರೆಂಡ್ಸ್, ಅದಾದಮೇಲೆ ಆಫೀಸಲ್ಲಿ ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಮತ್ತೆ ಮನೆಗೆ ಬಂದೆ. ಆರು ಆರೂವರೆ ಅಷ್ಟೊತ್ತಿಗೆ ಮನೆಗೆ ಬರ್ತೀನಿ. ಮನೆಗೆ ಬರೋಷ್ಟೊತ್ತಿಗೆ ಹಸ್ಬೆಂಡು ನೋಡಿ ಇಲ್ಲಿ ರೋಸ್ ಆ್ಯಪಲ್ನ ತಂದಿದ್ದರು. ಸೊ ಇದು ತುಂಬ ತಿಂದು ತುಂಬ ದಿನ ಆಗಿತ್ತು. ನೋಡಿದ ತಕ್ಷಣ ಖುಷಿ ಆಯಿತು, ಎಷ್ಟೋ ದಿನ ಆಗಿತ್ತಲ್ವ ತಿಂದು ಅಂತ ಹೇಳ್ಬಿಟ್ಟು. ಇದು ಚೆನ್ನಾಗಿರುತ್ತೆ ಟೇಸ್ಟು ಆ್ಯಪಲ್ಗಿಂತ. ಅದೇನೋ ತೆಲುಗಲ್ಲಿ ಅಂತ ಹೇಳ್ತಾರಲ್ವ, ಆ್ಯಪಲ್ ಕಂಟೆ ఎక్కువ ಇನ್ನೊಂದೇನೋ దానికంటే ತక్కుವ ಅಂತೇನೋ ಅಂತಾರೆ ಒಂದು ಗಾದೆ. ಸೊ ಆ ಥರ ಇದು ಒಂಥರ ಚೆನ್ನಾಗಿರುತ್ತೆ, ಆ್ಯಪಲ್ ಥರನೇ ಇರುತ್ತೆ, ಬಟ್ ಆ್ಯಪಲ್ ಅಷ್ಟು ಟೇಸ್ಟ್ ಇರೋದಿಲ್ಲ.
ಬಟ್ ಚೆನ್ನಾಗಿರತ್ತೆ ತಿನ್ನೋದಕ್ಕೆ. ನಾವು ಇದನ್ನು ಚಿಕ್ಕ ವಯಸ್ಸಲ್ಲಿ ಪನ್ನೀರ್ಕಾಯಿ ಅಂತ ಕೂಡ ಹೇಳ್ತಾಯಿದ್ವಿ. ಬಟ್ ಇಷ್ಟ ನನಗೆ ಇದು ತಿನ್ನೋದಕ್ಕೆ. ಇವಾಗಂತೂ ಹಸ್ಬೆಂಡು ಎಲ್ಲೋ ನೋಡಿದ್ದಾರೆ, ಇದನ್ನು ನೋಡಿದ ತಕ್ಷಣ ನಾ ಆಮೇಲೆ ನನಗೆ ಇಷ್ಟ ಅಲ್ವಾ ಅಂತ ಹೇಳಿ ತೊಗೊಂಡು ಬಂದಿದ್ದಾರೆ. ಸೊ ಇದೇ ಚಿಕ್ಕ ಚಿಕ್ಕ ಖುಷಿಗಳು ನಮಗೆ ಕೊಡುವಂಥದ್ದು. ಸೊ ನಮ್ಮನ್ನು ನೆನ್ ನೆನಪಿಸ್ಕೊಂಡು ಓಕೆ ನನ್ನ ಹೆಂಡ್ತಿಗೆ ಇದು ಇಷ್ಟ ಅಂತ ಹೇಳಿ ತೊಗೊಂಬಂದು ಕೊಡ್ತಾರಲ್ವ, ಅದೇ ಖುಷಿ, ಅದಕ್ಕಿಂತ ಖುಷಿ ಇನ್ನೇನು ಇರೋದಿಲ್ಲ ಅಂತ ಹೇಳ್ಬೋದು. ಸೊ ಇವಾಗ ಅದನ್ನು ತಿಂದ್ಬಿಡೋಣ. ಅಷ್ಟರೊಳಗಡೆ ನೋಡಿ ಫ್ರೆಂಡ್ಸ್, ಇದು ಹೀಟರು. ನಾವು ನಾರ್ಮಲಾಗಿ ಬಿಸಿನೀರು ಕಾಯಿಸೋದಕ್ಕೆಲ್ಲ ಹೀಟರೇ ಯೂಸ್ ಮಾಡೋವಂಥದ್ದು. ಸಾಕಷ್ಟು ಜನ ಹೇಳ್ತಾರೆ ಹೀಟ್ರ್ ಯೂಸ್ ಮಾಡಿದ್ರೆ ತಲೆ ಕೂದಲಲ್ಲಿ ತಲೆ ಕೂದಲೆಲ್ಲ ಹೋಗುತ್ತೆ ಹಾಗೆ ಹೀಗೆ ಅಂತೆಲ್ಲ ಹೇಳಿ. ಬಟ್ ನಮಗೆ ಬೇರೆ ಆಪ್ಷನ್ ಇಲ್ಲ. ಮನೆ ಹತ್ರ ಒಲೆ ಇಟ್ಕೊಂಡು ಒಲೆ ಸೌದೆ ಒಲೆಯಲ್ಲೆಲ್ಲ ಮಾಡೋಷ್ಟು ಟೈಮು ಇಲ್ಲ. ಸೌದೆ ಒಲೆಯಲ್ಲಿ ಮಾಡ್ಕೊಬೋದು, ಹೊರಗಡೆ ಒಂದು ಒಲೆ ಇಟ್ಬಿಟ್ಟು ಮಾಡ್ಬೋದು. ಬಟ್ ಟೈಮ್ ಇಲ್ಲ, ಸೌದೆ ಎಲ್ಲ ತೊಗೊಂಬಂದು ನೀರೆಲ್ಲ ಕಾಯಿಸಿ ಮಾಡೋಷ್ಟು ಟೈಮ್ ಇಲ್ಲ ನನಗಂತೂ. ಹಾಗಾಗಿ ನಾವು ಹೀಟರ್ನೇ ಆವತ್ತಿಂದನೂ ರೂಢಿ ಮಾಡ್ಕೊಂಬಿಟ್ಟಿದ್ದೀವಿ. ಇದೇನೋ ಸ್ವಲ್ಪ ರಿಪೇರಿ ಆಗಿಬಿಟ್ಟಿದೆ, ತಂದು ಆಲ್ರೆಡಿ ಒಂದು ಒಂದೂವರೆ ವರ್ಷ ಆಗಿದೆ ಅನಿಸುತ್ತೆ. ಆವಾಗಿಂದ ಏನೂ ರಿಪೇರಿಗೆ ಬಂದಿರಲಿಲ್ಲ. ಸೊ ಇವತ್ತು ರಿಪೇರಿ ಆಗಿಬಿಟ್ಟಿದೆ. ಹಾಗಾಗಿ ಯಾವಾಗಲೇ ಹೀಟ್ರ್ ರಿಪೇರಿ ಆದಾಗ ಹಸ್ಬೆಂಡೇ ಅದನ್ನು ರೆಡಿ ಮಾಡ್ತಾರೆ. ನೋ ಫಸ್ಟು ನೋಡ್ತಾರೆ ರೆಡಿ ಮಾಡಿಬಿಟ್ಟು, ಇನ್ ಕೇಸ್ ಅದು ವರ್ಕ್ ಆಯಿತು ಅಂತಂದರೆ ಅದು ವರ್ಕ್ ಆಗೋಷ್ಟು ದಿನ ವರ್ಕ್ ಮಾ ಅದರಲ್ಲೇ ಯೂಸ್ ಮಾಡ್ತೀವಿ. ಇನ್ ಕೇಸ್ ಅದು ತೀರಾ ವರ್ಕೇ ಆಗಲಿಲ್ಲ ಅಂತಂದರೆ ಆವಾಗ ಹೊಸದನ್ನು ತೊಗೊಂಡು ಬರ್ತೀವಿ. ಅದಕ್ಕೆ ಈಗ ನೋಡ್ತಾ ಇದ್ದಾರೆ, ತೀರಾ ಏನಾದರೂ ಅದು ಹಾಳಾಗಿದೆಯಾ ಅಥವಾ ಇನ್ನೂ ಇದನ್ನೇ ರೆಡಿ ಮಾಡ್ಬೋದಾ ಅಂತ ನೋಡ್ತಾ ಇದ್ದಾರೆ. ಇನ್ ಕೇಸ್ ಅದು ರೆಡಿ ಆಯಿತು ಅಂತಂದರೆ ಅದನ್ನೇ ಒಂದೊಂದು ಸ್ವಲ್ಪ ದಿನ ಯೂಸ್ ಮಾಡ್ತೀವಿ, ಅದು ಬರೋಷ್ಟು ದಿನ ಯೂಸ್ ಮಾಡ್ತೀವಿ. ಸೊ ನೆಕ್ಸ್ಟು ನೋಡೋಣ, ಇದು ಬೇರೆ ಆಪ್ಷನ್ ಇಲ್ಲ, ಇವಾಗ ಹೀಟರೇ ಯೂಸ್ ಮಾಡಬೇಕು. ಗ್ಯಾಸಲ್ಲಿ ಕೂಡ ಕಾಯಿಸ್ಕೊಳ್ಳೋದಕ್ಕಾಗಲ್ಲ, ಯಾಕಂದರೆ ಇರೋದು ಎರಡೇ ಸ್ಟವ್, ಅಂದರೆ ಎರಡೇ ಬರ್ನರ್ ಇರೋದಲ್ವ. ಹಾಗಾಗಿ ಮತ್ತು ಮಕ್ಕಳಿಗೆ ಬೆಳಗ್ಗೆ ನಾನು ಏಳುವರೆ ಅಷ್ಟೊತ್ತಿಗೆ ಟಿಫನ್ ಎಲ್ಲನೂ ರೆಡಿ ಮಾಡಬೇಕು. ನೀರು ಕಾಯಿಸ್ತಾ ಕೂತ್ಕೊಂಡ್ರೆ ನನಗೆ ಎರಡೂ ಕಡೆ ಕೆಲಸ ಆಗೋದಿಲ್ಲ. ಹಾಗಾಗಿ ನಾವು ಇದಕ್ಕೆ ಕಾ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು ಹೀಟ್ರಿಗೆ. ಸೊ ಇನ್ನೂ ಬೇರೆ ಬೇರೆ ಹೇಳಿದ್ರು ಗೀಝರೆಲ್ಲ ಹಾಕಿಸ್ಕೊಳ್ಳಿ ಅಂತೆಲ್ಲ ಹೇಳ್ಬಿಟ್ಟು. ಬಟ್ ಗೀಝರಿಗೆ ಪಾಯಿಂಟ್ ಇಟ್ಟಿದ್ದೀವಿ, ಬಟ್ ಯಾಕೋ ಅದನ್ನು ಹಾಕಿಸ್ಕೊಳ್ಳೋಕ್ಕೆ ಇನ್ನೂ ಟೈಮ್ ಕೂಡ ಬಂದಿಲ್ಲ. ಹಾಕಿಸ್ಕೊತೀವೋ ಇಲ್ಲ ಕೂಡ ಗೊತ್ತಿಲ್ಲ. ಬಟ್ ಹೀಟರೇ ನಮಗೆ ಬೆಸ್ಟ್ ಅಂತ ಅನ್ನಿಸ್ಬಿಟ್ಟು ಆವತ್ತಿಂದ ಯೂಸ್ ಮಾಡಿ ಮಾಡಿ ಅದೇ ನಮಗೆ ಸೆಟ್ ಆಗಿಬಿಟ್ಟಿದೆ. ಹಾಗಾಗಿ ಇನ್ನು ಸಮ್ಮರ್ ಅಂತ ಬಂತು ಅಂದರೆ ಸಮ್ಮರಲ್ಲಿ ಹೀಟ್ರ್ ಜಾಸ್ತಿ ಯೂಸ್ ಮಾಡೋದಿಲ್ಲ. ಇವಾಗ ಈ ಚಳಿಗಾಲದಲ್ಲಿ ಮಾತ್ರನೇ ಜಾಸ್ತಿ ಹೀಟರ್ನ ಯೂಸ್ ಮಾಡ್ತೀವಿ. ಇಲ್ಲಾಂದರೆ ಸಮ್ಮರಲ್ಲಿ ಅಷ್ಟಾಗಿ ಹೀಟ್ರ್ ಬಳಸೋದಿಲ್ಲ, ಆ ತಣ್ಣೀರೇ ಸ್ನಾನ ಮಾಡ್ಕೊಳ್ತೀವಿ ಆ ಟೈಮಲ್ಲಿ. ಇವಾಗ ನೋಡಿ ಎಷ್ಟು ಎಲ್ಲ ಹೋಗ್ಬಿಟ್ಟಿದೆ ಇದು.
ಆದರೂ ಹಸ್ಬೆಂಡ್ ರೆಡಿ ಮಾಡ್ತಾಯಿದ್ದಾರೆ. ರೆಡಿ ಮಾಡ್ತೀನಿ ಇರು, ಇದು ವರ್ಕ್ ಆಗುತ್ತೆ, ಏನೂ ಅಷ್ಟೊಂದು ಹಾಳಾಗಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಇದು ಒಂದು ಸ್ವಲ್ಪ ನೋಡೋಣ, ರೆಡಿ ಆಗಿಲ್ಲ ಅಂದರೆ ಆಮೇಲೆ ಬೇಕಾದ್ರೆ ನೋಡೋಣ, ಇನ್ನೊಂದೇನಾದರೂ ಇಸ್ಕೊಳ್ಳೋಣ ಇದನ್ನು ಹಾಕಿಬಿಟ್ಟು ಅಂತ ಅಂದ್ಕೊತಾ ಇದ್ದೀವಿ. ಸ್ಟೀಲ್ ಸಾಮಾನು ಅಂಗಡಿಯಲ್ಲೆಲ್ಲ ತೊಗೊಳ್ತಾರೆ ಫ್ರೆಂಡ್ಸ್, ಹಳೇ ಹಳೇದು ಐಟಮ್ಸ್ ಏನಾದರೂ ಇತ್ತಂದರೆ ಅದನ್ನು ಹಾಕಿಬಿಟ್ಟು ನಾವೇನಾದ್ರು ಹೊಸದು ತೊಗೋಬೋದು ಅನ್ನೋ ಥರ. ಅದೇ ಥರ ಹಳೇದು ಹೀಟ್ರ್ ಇನ್ನೂ ಒಂದಿದೆ, ಆ ಹಳೆ ಹೀಟ್ರು ಮತ್ತು ಇದು ಅದನ್ನೆಲ್ಲ ಹಾಕಿಬಿಟ್ಟು ಇನ್ನೊಂದು ಹೊಸ ಹೀಟ್ರು ತೊಗೊಳ್ಳೋಣ ಅಂತ. ಬಟ್ ನೋಡೋಣ, ಇದೇನಾದ್ರು ವರ್ಕ್ ಆಯಿತು ಅಂದರೆ ಎಷ್ಟು ದಿನ ವರ್ಕ್ ಆಗುತ್ತೋ ವರ್ಕ್ ಆಗಲಿ, ಆಮೇಲೆ ಇಸ್ಕೊಳ್ಳೋಣ ಅನ್ನೋದು ಕೂಡ. ಯಾಕಂದರೆ ಇದಕ್ಕಿಂತ ಮುಂಚೆ ಇದೇ ಥರನೇ ಯಾವಾಗಲೇ ಹೀಟ್ರ್ ಕೆಟ್ಟೋದ್ರೂ ಹಸ್ಬೆಂಡೇ ರೆಡಿ ಮಾಡೋರು. ರೆಡಿ ಮಾಡಿದ್ರೆ ಇನ್ನೊಂದು ಸ್ವಲ್ಪ ದಿನ ಒಂದು ಆರು ತಿಂಗಳವರೆಗೂ ಬರ್ತಾಯಿತ್ತದು, ಬಂದು ಅದನ್ನು ಯೂಸ್ ಮಾಡ್ತಾಯಿದ್ವಿ. ಬಟ್ ಇದು ಆಲ್ಮೋಸ್ಟ್ ಒಂದೂವರೆ ವರ್ಷ ಮೇಲೇ ಆಗಿಬಿಟ್ಟಿದೆ ತೊಗೊಂಡು. ನೋಡಬೇಕು ಏನಾಗುತ್ತೆ ಅಂತೇಳ್ಬಿಟ್ಟು. ಬೈ ಮತ್ತು ಬೆಳಗ್ಗೆ ಟೈಮಲ್ಲಿ ನಮ್ಗೆ ಬಿಸಿನೀರು ಬೇಕೇ ಬೇಕು. ಇವಾಗಿರೋ ಚಳಿಗಾಲ ಚಳಿಗಾಲ ಅಲ್ವಾ, ಬೆಳಗ್ಗೆ ಟೈಮ್ ಬಿಸಿನೀರು ಬೇಕೇ ಬೇಕು. ಮಕ್ಕಳು ಸ್ನಾನ ಮಾಡೋದಕ್ಕೆ ನಾಲ್ಕು ಜನ ಅಟ್ ಎ ಟೈಮ್ ಸ್ನಾನ ಮಾಡಬೇಕು ಅಂತಂದರೆ ಬೆಳಗ್ಗೆ ನಮಗೆ ಹೀಟ್ರು ತುಂಬ ಅವಶ್ಯಕತೆ. ಬೆಳಗ್ಗೆ ನಾಲ್ಕೂವರೆಗೆ ಆನ್ ಆಯಿತು ಅಂದರೆ ಒಂದು ಎಂಟು ಗಂಟೆವರೆಗೂ ನಾವು ನಾಲ್ಕು ಜನ ಸ್ನಾನ ಮಾಡೋಷ್ಟೊತ್ತಿಗೆ ಅದು ಅಷ್ಟು ಯೂಸ್ ಆಗಿರುತ್ತೆ ನಮಗೆ. ಸೊ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ ಒಂದು ಗ್ಯಾಪ್ ಬಿಟ್ಟಿರ್ತೀವಿ, ಒಂದು ಒನ್ ಅವರು ಅಲ್ಲ ಹಾಫ್ ಆನ್ ಅವರ್ ಆದರೂ ಗ್ಯಾಪ್ ಬಿಟ್ಟಿರ್ತೀವಿ. ಸೊ ಮಕ್ಕಳೆಲ್ಲ ಏಳು ಏಳುವರೆಗೆಲ್ಲ ಸ್ನಾನ ಮಾಡಿಬಿಟ್ಟಿರ್ತಾರಲ್ಲ, ಆವಾಗ ನಾನು ಗ್ಯಾಪ್ ಬಿಟ್ಟಿರ್ತೀನಿ. ನಾನು ಮತ್ತು ಎಂಟು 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 ಕಾಲು ಹತ್ರ ಹೀಟ್ರ್ ಹಾಕ್ಕೊಂಡು ನಾನು ಸ್ನಾನ ಮಾಡಿ ಆಫೀಸ್ಗೆ ರೆಡಿಯಾಗಿ ಬರ್ತೀನಿ. ಸೊ ಇವಾಗ ನಾನೆಲ್ಲ ಸೊ ಇವಾಗ ಇದಿಷ್ಟು ಕೆಲಸ ಆಯಿತು. ಸೊ ಫೈನಲಿ ಹೀಟ್ರು ಕೂಡ ರೆಡಿ ಆಯಿತು. ಆಮೇಲೆ ಹಾಕಿ ನೋಡಿದ್ವಿ ನೀರಲ್ಲಿ, ರೆಡಿ ಆಗಿದೆ ಸದ್ಯಕ್ಕೆ. ಇನ್ನು ಹೊಸ ತಗೊಳ್ಳೋ ಒಂದು ಆಲೋಚನೆ ಇಲ್ಲ ಸದ್ಯಕ್ಕೆ, ಇದನ್ನು ಯೂಸ್ ಮಾಡೋಣ ಅಂತ ಡಿಸೈಡ್ ಆದ್ವಿ. ಅದಾದಮೇಲೆ ನೆಕ್ಸ್ಟ್ ನಾನೀಗ ಅಡುಗೆ ಮಾಡ್ತಾಯಿದ್ದೀನಿ ರಾತ್ರಿಗೆ. ನೈಟಿಗೆ ಬಂದುಬಿಟ್ಟು ನಾನಿವಾಗ ಏನು ಮಾಡ್ತಾಯಿದ್ದೀನಿ, ಬೆಂಡೆಕಾಯಿ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಬೆಂಡೆಕಾಯಿ ಪಲ್ಯ, ಅದಕ್ಕೆ ಅನ್ನ ಅಷ್ಟೇ. ಅದ್ರ ಜೊತೆಗೆ ಬೆಳಗ್ಗೆ ಅದ್ರ ಜೊತೆಗೆ ನಿನ್ನೆ ನೈಟ್ ಸಾಂಬಾರು ಒಂದು ಸ್ವಲ್ಪ ಇತ್ತು, ಹಾಗಾಗಿ ಮಸಾಲೆ ಸಾಂಬಾರು ಮಾಡಿದ್ದೆ ನೈಟು. ಅದು ಒಂದು ಸ್ವಲ್ಪ ಸಾಂಬಾರಿದೆ, ಅದು ಮತ್ತು ಬೆಂಡೆಕಾಯಿ ಪಲ್ಯ ಇವಿಷ್ಟು ಮಾಡ್ಕೊಂಡು ಒಂದು ಸ್ವಲ್ಪ ಅನ್ನ ಮಾಡಿಕೊಂಡು ತಿಂದರೆ ಇವತ್ತಿನ ಊಟ ಕೂಡ ಮುಗೀತು. ಸೊ ಇಷ್ಟೇ ಸಿಂಪಲಾಗಿರುತ್ತೆ ನಮ್ಮ ಅಡುಗೆಗಳು, ಜಾಸ್ತಿ ಗ್ರ್ಯಾಂಡಾಗೆಲ್ಲ ಏನಿರೋದಿಲ್ಲ. ನೈಟ್ಗೆ ಅಂದರೆ ಸ್ವಲ್ಪ ಕಡಿಮೆನೇ, ಜಾಸ್ತಿ ವೆರೈಟೀಸ್ ಇರೋದಿಲ್ಲ. ಯಾಕಂದರೆ ನಮಗೂ ಸುಸ್ತಾಗಿರುತ್ತೆ, ಎಲ್ಲ ವೆರೈಟೀಸ್ ಮಾಡ್ಕೊಳ್ಳೋಕ್ಕೂ ನಮಗೂ ಆಗೋದಿಲ್ಲ. ನನ್ನ ಕೈಲಿ ಏನಾಗುತ್ತೋ ಆ ಟೈಮ್ಗೆ ಅದನ್ನು ಮಾಡಿಕೊಡ್ತೀನಿ. ತೀರಾ ಎಲ್ಲನೂ ಮಾಡೋದೇ ಇಲ್ಲ ಅಂತಲೂ ಇಲ್ಲ. ನನಗೆ ತುಂಬ ಟೈಮ್ ಇದ್ದು ಎಲ್ಲನೂ ಮಾಡೋಕ್ಕಾಗುತ್ತೆ ಅಂದಾಗ ಖಂಡಿತ ಮಾಡಿರ್ತೀನಿ. ಇಲ್ಲ ಆ ಟೈಮ್ಗೆ ಏನು ಆಗುತ್ತೋ ಬೇಗ ಆಗುತ್ತೋ ಅದನ್ನು ಮಾಡಿಬಿಡ್ತೀನಿ. ಸೊ ಇವಾಗ ನಾನು ಬೆಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಬಟ್ ನ್ಯೂಟ್ರಿಷಿಯಸ್ಸಾಗೆ ಮಾಡಿಕೊಂಡು ತಿಂತೀವಿ.
ಸೊ ಇವಾಗ ಫಸ್ಟು ನಾನು ಸಾಸಿವೆ ಹಾಕ್ತೆ, ಆಮೇಲೆ ಜೀರಿಗೆ ಹಾಕ್ತೆ, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಟೊಮೆಟೊನ ಹಾಕಿ ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಬೆಂಡೆಕಾಯಿನ ಸಪ್ರೇಟಾಗಿ ಹುರ್ಕೊಂಡು ಆಮೇಲೆ ಇದಕ್ಕೆ ಹಾಕ್ತಾರೆ. ಅದೇ ಥರ ಗೊಜ್ಜು ಕೂಡ ಅಷ್ಟೇ, ಬೆಂಡೆಕಾಯಿ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲನೂ ಚೆನ್ನಾಗಿರುತ್ತೆ. ಅದ್ರ ಜೊತೆ ಪಲ್ಯ ಕೂಡ ಅಷ್ಟೇ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಗೊಜ್ಜು ಪಲ್ಯ ಎರಡೂ ನನಗಿಷ್ಟನೇ. ಬೆಂಡೆಕಾಯಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಅದರಲ್ಲಿರೋ ಫೈಬರ್ ಅಂಶ ಜಾಸ್ತಿ ಇದೆ ಅಲ್ವಾ, ನಾರಿನ ಅಂಶ ಜಾಸ್ತಿ ಇರೋದ್ರಿಂದ ಅದನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಇವಾಗ ನಾನು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಮತ್ತು ಅರಿಶಿನ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಕರಗಬೇಕು, ಟೊಮೆಟೊ ಎಲ್ಲ ಇದೆಲ್ಲ ಅದೊಂದು ಸ್ವಲ್ಪ ಕರಗಬೇಕು. ಅಲ್ಲಿವರೆಗೂ ಒಂದು ಸ್ವಲ್ಪ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಒಂದೆರಡು ಸಲ ಏನು ಮಾಡಿದೆ, ಬೆಂಡೆಕಾಯಿನ ಫಸ್ಟ್ ಫ್ರೈ ಮಾಡಿ ಆಮೇಲೆ ಇದಕ್ಕೆ ಫ್ರೈ ಮಾಡಿ ಹಾಕ್ತಿದ್ದೆ. ಅದು ಯಾಕೋ ನಂಗೆ ಸಮಾಧಾನ ಆಗಿರಲಿಲ್ಲ. ಸೊ ಅಲ್ಲಿ ಹುರಿಬೇಕು ಮತ್ತು ಸಪ್ರೇಟಾಗಿ ಇಲ್ಲೂ ಹುರ್ಕೋಬೇಕಲ್ವ ಯಾಕೆ ಅಂಥೇಳಿ ನಾನು ಇದಕ್ಕೇ ಡೈರೆಕ್ಟಾಗಿ ಬೆಂಡೆಕಾಯಿನ ಹಾಕ್ಬಿಡ್ತೀನಿ. ಸೊ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಬೆಂಡೆಕಾಯಿ ಮತ್ತು ಕೆಲವ್ರು ಏನು ಮಾಡ್ತಾರೆ ಅಂದರೆ ಮಟನ್ ಬಿರಿಯಾನಿ ಅಥವಾ ಚಿಕನ್ ಬಿರಿಯಾನಿ ಇರುತ್ತಲ್ಲ, ಅದಕ್ಕೂ ಬೆಂಡೆಕಾಯಿ ಗೊಜ್ಜನ್ನ ಹಾಕ್ಕೊಂಡು ತಿನ್ನೋದು ನೋಡಿದ್ದೀನಿ ನಾನು. ಆವಾಗ ಅದೊಂಥರ ಟೇಸ್ಟು. ಬಟ್ ನಾನಂತೂ ಟೇಸ್ಟ್ ಮಾಡಿಲ್ಲ ಹೆಂಗಿರತ್ತೆ ಅಂತೇಳ್ಬಿಟ್ಟು, ನಂಗೆ ಆ ಥರ ಇಷ್ಟ ಆಗೋದಿಲ್ಲ. ಸೊ ಇವಾಗ ನೋಡಿ, ಬೆಂಡೆಕಾಯಿನ ಕಟ್ ಮಾಡಿಕೊಂಡು ಇದಕ್ಕೇ ಹಾಕ್ಕೊಂಡಿದ್ದೀನಿ. ಇದನ್ನು ಜಾಸ್ತಿ ಈ ಥರ ಮಿಕ್ಸ್ ಮಾಡ್ತಾ ಇರಬಾರ್ದು. ಜಾಸ್ತಿ ಮಿಕ್ಸ್ ಮಾಡಿದ್ರೆ ಅದೇನಾಗುತ್ತೆ ಅಂದರೆ, ಸೊ ಬೆಂಡೆಕಾಯಿ ಯಾರಿಗೆಲ್ಲ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ. ನನಗೆ ಈ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಅದೆರಡು ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಏನು ಗೊತ್ತಾ, ಈ ಬೆಂಡೆಕಾಯಿನ ಜಾಸ್ತಿ ರೀತಿ ಕೈ ಆಡಿಸ್ಬಾರ್ದು, ಅದು ಲೋಳೆ ಬರುತ್ತಲ್ಲ, ಅದು ಬಿಟ್ಕೊಂಡು ಬಿಡುತ್ತೆ. ಹಾಗಾಗಿ ಸ್ವಲ್ಪನೇ ಈ ರೀತಿ ಕೈ ಆಡಿಸ್ಬಿಟ್ಟು ಪ್ಲೇಟ್ ಮುಚ್ಚಿ ಮುಚ್ಚಿಬಿಟ್ಟು ಹಾಗೆಯೇ ಸ್ಟೀಮಲ್ಲೇ ಬೇಯಿಸಬೇಕು. ಆವಾಗ ಚೆನ್ನಾಗಿ ಸಾಫ್ಟಾಗಿ ಬೆಂದ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ಅದು ಬೇಯೋದೇ ಇಲ್ಲ ಬೇಗ. ಮತ್ತು ಅದು ಲೋಳೆ ಲೋಳೆ ಥರ ಬಂದುಬಿಡತ್ತಲ್ವ, ಸೊ ಆವಾಗ ಒಂಥರ ಇರುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ ಸುಮ್ಮನೆ ಈ ಥರ ಒಂದು ತಿರುಗಿಸ್ಕೊಡ್ತೀನಿ. ಇದು ನಾನ್ ಸ್ಟಿಕ್ಕಲ್ಲೇ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ಅಂಟ್ಕೊಳ್ಳೋದಿಲ್ಲ ಏನೂ. ಒಂದು ಸ್ವಲ್ಪ ತಿರುಗಿಸ್ಕೊಟ್ಟು ಮತ್ತೆ ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತೀನಿ. ಅದು ಸ್ಟೀಮಲ್ಲೇ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಹಾಗೆ ಫ್ರೈ ಕೂಡ ಆಗುತ್ತೆ. ನಾನು ಇದಕ್ಕೆ ಏನು ಬರೀ ಎಣ್ಣೆ ಅಷ್ಟೇ ಹಾಕಿದ್ದೀನಿ, ನೀರೆಲ್ಲ ಏನೂ ಹಾಕಿಲ್ವಲ್ಲ, ಹಾಗಾಗಿ ಅದರಲ್ಲೇ ಅದು ಚೆನ್ನಾಗಿ ಫ್ರೈ ಆಗುತ್ತೆ, ಫ್ರೈಯೂ ಆಗುತ್ತೆ, ಹಾಗೆಯೇ ಚೆನ್ನಾಗಿ ಬೆಂಡೆಕಾಯಿ ಕೂಡ ಬೇಯುತ್ತೆ. ಸೊ ನೋಡಿ ಈಗ ಸಾಫ್ಟ್ ಆಗಿದೆ, ಅದು ಬಿಟ್ಕೊಂಡು ಬರ್ತಾಯಿದೆ ಬೆಂಡೆಕಾಯಿ. ಇವಾಗ ಇದನ್ನು ಮತ್ತೆ ಇನ್ನೊಂದು ರೌಂಡು ತಿರುಗಿಸ್ಕೊಟ್ಬಿಟ್ಟು ಮತ್ತೆ ಪ್ಲೇಟ್ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೀನಿ.
ಸೊ ಇವಾಗ ನಾವು ಇದನ್ನು ಹೀಗೇನೂ ತಿನ್ಬೋದು. ಉಪ್ಪೆಲ್ಲ ಹಾಕಿದ್ದೀನಲ್ವ, ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಇದನ್ನು ಹೀಗೆ ಕೂಡ ನಾವು ತಿನ್ಬೋದು. ಇಲ್ಲ ನಮಗಿನ್ನೂ ಸ್ವಲ್ಪ ಸ್ಪೈಸಿಯಾಗಿ ಬೇಕು, ಇನ್ನೂ ಸ್ವಲ್ಪ ಖಾರ ಅದೆಲ್ಲ ಬೇಕು ಅಂತಂದರೆ ಇದಕ್ಕೆ ಧನಿಯಾ ಪುಡಿ, ಖಾರದ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲೆ ಇದನ್ನೆಲ್ಲ ಹಾಕ್ಕೋಬೋದು. ಇದೊಂದು ಎಕ್ಸ್ಟ್ರಾ ಟೇಸ್ಟನ್ನು ಆ್ಯಡ್ ಮಾಡುತ್ತೆ. ಚಪಾತಿ ಒಟ್ಟಿಗೆಲ್ಲ ತಿನ್ನಬೇಕಾದ್ರೆ ಇದನ್ನು ಹಾಕ್ಕೊಂಡ್ರೆ ಚಪಾತಿ ಟೇಸ್ಟ್, ಚಪಾತಿ ಜೊತೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಲ್ವ, ಇದನ್ನೊಂದು ಸ್ವಲ್ಪ ತಿರುಗಿಸ್ಕೊಟ್ಬಿಟ್ಟು ಇದನ್ನು ಒಂಚೂರು ಬೇಯಿಸ್ಕೊಂಡ್ಬಿಡೋಣ. ಸೊ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟು ಕುಕ್ ಆಗಿದೆ ಇವಾಗ ಬೆಂಡೆಕಾಯಿ. ಈಗ ಮಸಾಲೆ ಜೊತೆ ಎಲ್ಲ ಒಂದೊಂದು ಸ್ವಲ್ಪ ಹೊತ್ತು ಮಿಕ್ಸ್ ಆಗಲಿ, ಅದ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಬೇಯಲಿ ಅಂತ ಹಾಗೆ ಬಿಟ್ಬಿಡ್ತೀನಿ. ಸೊ ನೋಡಿ, ಇವಾಗ ಅದು ಕೂಡ ಚೆನ್ನಾಗಿ ಬೇಯೋದಕ್ಕೆ ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡ್ತೀನಿ. ಆಮೇಲೆ ಚೆನ್ನಾಗಾಗುತ್ತೆ ಇದು. ಸೊ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಸೊ ಒಂದು ಟೆನ್ ಮಿನಿಟ್ಸ್ ಹಾಗೆ ಬಿಟ್ಬಿಡ್ತೀನಿ, ಇದೆಲ್ಲ ಆಗಿರುತ್ತೆ. ಈಗ ನೋಡಿ, ಈಗ ಫೈನಲಿ ರೆಡಿ ಆಗಿದೆ. ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ, ಉಪ್ಪು ಖಾರ ಹಾಗೆಯೇ ಮಸಾಲೆಗಳು ಎಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ. ಸೊ ಇವಾಗ ಇದನ್ನು ಹಾಗೆ ಅನ್ನಕ್ಕೂ ಕಲಿಸ್ಕೊಂಡು ತಿನ್ಬೋದು, ಚಪಾತಿಗೂ ಚೆನ್ನಾಗಿರುತ್ತೆ. ಇನ್ನು ಮುದ್ದೆಗೆಲ್ಲ ಆಗೋದಿಲ್ಲ, ಮುದ್ದೆಗೆ ನಂಚ್ಕೊಂಡು ತಿನ್ಬೋದು ಅಷ್ಟೇನೆ. ಸೊ ಇವತ್ತಿನ night recipe simple recipe. So ಇದಾದಮೇಲೆ ಬಿಸಿ ಬಿಸಿ ಅನ್ನ ಮಾಡಿದ್ದೆ, ರಾತ್ರಿ ಒಂಚೂರು ಸಾಂಬಾರಿತ್ತು, ಅದನ್ನು ಹಾಕ್ಕೊಂಡು ಪಲ್ಯನ ಮತ್ತು ಅನ್ನನ ಟೇಸ್ಟ್ ಮಾಡ್ತಾಯಿದ್ದೀನಿ. ಪಲ್ಯ ಮತ್ತು ಅನ್ನ ಸೂಪರಾಗಿರುತ್ತೆ ಟೇಸ್ಟು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. Thank you so much for watching. ಹೀಗೆ ಮತ್ತಷ್ಟು ಇನ್ಫಾರ್ಮೇಟಿವ್ ವೀಡಿಯೋಸ್ನ ಶೇರ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much for watching. Take care. Bye.